ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to my channel. ನಾನು ನಿಮ್ಮ ಗೌರೀಶ್. ಇವತ್ತು ನಾನು ಬಳೆ ಪದ್ಮಾವತಿ ಅಥವಾ ವಡನಬೈಲು ಶ್ರೀ ಪದ್ಮಾವತಿ ಅಮ್ಮನವ್ರ ಬಗ್ಗೆ ಆ, ನಿಮಗೆ ಮಾಹಿತಿ ಕೊಡ್ತೀನಿ. ಇನ್ನು ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನನಗೆ ಸಪೋರ್ಟ್ ಮಾಡಿ. ಈ ಕ್ಷೇತ್ರ ಬಂದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿದೆ. ಅಲ್ಲಿ ವಡರಬೈಲು ಅಂತ ಒಂದು ಪ್ಲೇಸ್ ಇದೆ. ಅಲ್ಲಿ ಆ, ತಾಯಿ ನೆಲೆಸಿದ್ದಾಳೆ. ಇದು ಪ್ರಕೃತಿಯ ಮಧ್ಯದಲ್ಲಿ ನೆಲೆಸಿರೋದ್ರಿಂದ ನಿಮಗೆ ಆ, ಆ ಪ್ರಕೃತಿಯ ಸೌಂದರ್ಯ ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ನೀವು ದೇವಸ್ಥಾನಕ್ಕೆ ಹೋಗ್ತಾ ಆನ್ the way ನಿಮಗೆ ಕಾಡು ಎಲ್ಲ ಸಿಗ್ತಾ ಹೋಗುತ್ತೆ. ಸೊ ಹಾಗಾಗಿ ನೀವು ಆ ಪ್ರಕೃತಿ ಸೌಂದರ್ಯ ಕೂಡ ಎಂಜಾಯ್ ಮಾಡ್ಬೋದು. ಹಾಗೆ ಹೋಗ್ತಾ ಇದ್ದಾಗ ನೀವು ಜೋಗ್ ಫಾಲ್ಸ್ ಆದಮೇಲೆ ಅವರು ಇನ್ನೇನು ಆ ದೇವಸ್ಥಾನ ಹತ್ತತ್ರ ಬರ್ತಾ ನಿಮಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಚೆಕ್ ಪೋಸ್ಟ್ ಸಿಗುತ್ತೆ. ಆ ಚೆಕ್ ಪೋಸ್ಟಲ್ಲಿ ನೀವು ಡೀಟೇಲ್ಸ್ ಎಲ್ಲ ಬರೀಬೇಕಾಗತ್ತೆ. ಡೀಟೇಲ್ಸ್ ಎಲ್ಲ ಬರೆದು ನೀವು ಮುಂದುವರೆದ್ರೆ ನಿಮಗೆ ಒಂದು ಸ್ವಲ್ಪ ರೋಡಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆದಮೇಲೆ ನಿಮಗೆ ಅಷ್ಟು ರೋಡ್ ಅಷ್ಟು ಚೆನ್ನಾಗಿಲ್ಲ, ಯಾಕೆಂದರೆ ಅದು ಕಾಡಾಗಿರೋದ್ರಿಂದ ಅಲ್ಲಿ ಅಷ್ಟು ಮೇಂಟೈನ್ ಮಾಡಿಲ್ಲ ಸದ್ಯಕ್ಕೆ. ನೀವು ಒಳ್ಳೆ ಗಾಡೀಲಿ ಹೋದರೆ ಒಂದು ಸ್ವಲ್ಪ ಬೆಟರು, ಇಲ್ಲಾಂದರೆ ಏನಾದರೂ ಆ ಗಾಡಿ ಹಾಳಾದರೆ ನೀವು ಮತ್ತೆ ಸಾಗರಕ್ಕೆ ಬಂದು ರಿಪೇರಿ ಮಾಡಿಸ್ಕೋಬೇಕಾಗತ್ತೆ. ಇದೊಂದು ಮಾಹಿತಿ ನಿಮಗೆ ಸ್ಟಾರ್ಟಿಂಗಲ್ಲಿ ಕೊಡೋಕೆ ನಾನು ಇಷ್ಟಪಡ್ತೀನಿ. ಇದಾದಮೇಲೆ ನೀವು ವಡರಬೈಲು ತಾಯಿ ಪದ್ಮಾವತಿ ದೇವಸ್ಥಾನಕ್ಕೆ ರೀಚ್ ಆದಮೇಲೆ ನಿಮಗೆ ಸಾಕಷ್ಟು ಪಾರ್ಕಿಂಗ್ ಜಾಗ ಇದೆ. ಸೊ ಅಲ್ಲೇ ನಿಮಗೆ ತೊಂದರೆ ಇಲ್ಲ. ದೇವಸ್ಥಾನಕ್ಕೆ ಹೋಗಿಟ್ಕೆ ನಿಮಗೆ ತುಂಬ ಪ್ರಶಾಂತವಾಗಿದೆ. ವೀಕೆಂಡಲ್ಲಿ ತುಂಬ ರಶ್ ಇರುತ್ತೆ, ವೀಕ್ ಡೇಸಲ್ಲಿ ಅಷ್ಟು ರಶ್ ಇರಲ್ಲ. ಸೊ ಹಾಗಾಗಿ ನೀವು ವೀಕ್ ಡೇಸಲ್ಲಿ ಹೋದರೆ ತುಂಬ ಬೆಟರ್ ಅನಿಸುತ್ತೆ. ತಾಯಿ ಸನ್ನಿಧಾನದಲ್ಲಿ ನೀವು ಮೂರ್ನಾಲ್ಕು ದೇವಸ್ಥಾನಗಳನ್ನ ಮೇಯ್ನಾಗಿ ನೋಡ್ಬೋದು. ಒಂದು ಶ್ರೀ ಪದ್ಮಾವತಿ ತಾಯಿ ಅಮ್ಮನವ್ರದ್ದು ದೇವಸ್ಥಾನ, ಹಾಗೂ ಇನ್ನೊಂದು ಮೂಲ ದೇವಸ್ಥಾನ ಬಳೆ ಪದ್ಮಾವತಿ ಅಮ್ಮನವ್ರದ್ದು, ಅದು ಹುತ್ತದ ಮೇಲಿದೆ. ಸೊ ಅದನ್ನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೂ ಇಲ್ಲಿ ಒಂದು ಜೈನ ತೀರ್ಥಂಕರರ ಮೂರ್ತಿನೂ ಕೂಡ ಇದೆ, ಅದನ್ನು ಕೂಡ ನೀವು ನೋಡ್ಬೋದು ಇಲ್ಲಿ. ಇದರ ಜೊತೆಗೆ ಭೂತರಾಜ ಅಂತ ಒಂದು ದೇವರಿದೆ, ಅದ್ರದ್ದು ಮಹಿಮೆನೂ ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನಾನು ಈ ದೇವಸ್ಥಾನಕ್ಕೆ ಮೊದಲನೇ ಬಾರಿ ಭೇಟಿ ನೀಡಿದ್ದೆ. ಹಾಗಾಗಿ ನಾನು ಸ್ಟಾರ್ಟಿಂಗ್ ಫಸ್ಟ್ ವಿಸಿಟ್ ಕೊಟ್ಟಿದ್ದು ಪದ್ಮಾವತಿ ಅಮ್ಮನ ದೇವಸ್ಥಾನಕ್ಕೆ. ಇಲ್ಲಿ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಇದನ್ನ ನೋಡಿಕೊಂಡು ಒಳಗಡೆ ಹೋಗ್ತಾ ವಿಡಿಯೋ ಮಾಡ್ತಾ ಇದ್ದೆ. ಹಾಗೂ ಸ್ವಾಮಿಗಳನ್ನ ಕೇಳಿದೆ ಇಲ್ಲಿನ ವಿಶೇಷತೆ ಏನು ಅಂತ. ಆಗ ಅವರು ದೇವಿ ಬಗ್ಗೆ ಹಾಗೂ ಈ ಕ್ಷೇತ್ರದ ಬಗ್ಗೆ ಮಾಹಿತಿ ಕೊಟ್ಟಿದ್ದು ಈ ರೀತಿಯಾಗಿ.
ಆಮೇಲೆ ಏನು ವಿಶೇಷತೆ ಈ ದೇವ್ರದ್ದು?
ವಿಶೇಷ ಅಂದರೆ ಇದು ವಡನಬೈಲ್ ಅಂತ ಕ್ಷೇತ್ರ ಇದೆ.
ಹ್ಞೂ ಹ್ಞೂ
ಇಲ್ಲಿ ಬಳೆ ಪದ್ಮಾವತಿ ಅಮ್ಮನವರು ಅಂತ ಅಂತಾರೆ. ಈಗ ಯೂಟ್ಯೂಬ್ ಮೇಲೆ ಬಳೆ ಪದ್ಮಾವತಿ ಅಮ್ಮನವರು ಅಂತ ಹೇಳ್ತಾರೆ.
ಹಾಂ ಹಾಂ
ಕ್ಷೇತ್ರ ವಿಶೇಷ ಏನಂದರೆ ಇಲ್ಲಿ ಸಂತಾನ ಪ್ರಾಪ್ತಿ, ಆರೋಗ್ಯ ವಿಚಾರ, ಮಂಗಲ ಕಾರ್ಯ ವಿಚಾರ, ಉದ್ಯೋಗ ಮಾರ್ಗ ವಿಚಾರ, ಬಿಸ್ನೆಸ್ ವಿಚಾರ, ಈ ಬೇರೆ ಬೇರೆ ವಿಚಾರಕ್ಕೆ ಅಮ್ಮನವ್ರಿಗೆ ಇಲ್ಲಿ ಪ್ರಾರ್ಥನೆ ಮಾಡ್ಕೋತಾರೆ. ಹರಕೆ ಆದ ನಂತರ ಇಲ್ಲಿ ಬಂದು ಹರಕೆ ಕೊಡ್ತಾರೆ. ಈಗ ಮಗು ಆದ ನಂತರ ಮಗು ತುಕ್ಕಷ್ಟು ಬಳೆ ಕೊಡ್ತಾರೆ. ಮದುವೆ ಆದ್ರೆ ಜೋಡಿ ಗಂಡ ಹೆಂಡತಿ ಜೋಡಿಲೆ ಬಂದು ಸಾವಿರದ ಎಂಟು ಬಳೆ ಕೊಡ್ತಾರೆ. ಈ ಥರ ಬೇರೆ ಬೇರೆ ಹರಕೆಗಳು ಇರ್ತವೆ. ಕ್ಷೇತ್ರ ಧರ್ಮದರ್ಶಿಗಳು ಸಿಗ್ತಾರೆ, ವೀರರಾಜ್ ಜೈನ್ ಅಂತ. ಅವ್ರನ್ನ ಭೇಟಿ ಆದ್ರೆ ಏನಾದ್ರ ದೋಷ ಇದ್ರೆ ಹೇಳ್ಕೊಡ್ತಾರೆ. ಆ ದೋಷಕ್ಕೆ ಪರಿಹಾರ ಯಾವ ಥರ ಮಾಡಬೇಕು ಅದೆಲ್ಲ ಹೇಳ್ಕೊಡ್ತಾರೆ.
ಬೆಳಗ್ಗೆ ಏಳು ಗಂಟೆ ಮೂಲಸ್ಥಾನ ಅಮ್ಮನವ್ರಿಗೆ ಜಲಾಭಿಷೇಕ ಸೇವೆಗಳಾಗ್ತವೆ. ಏಳುವರೆಗೆ ಇಲ್ಲಿ ಮೂರ್ತಿ ಸ್ಥಾನದಲ್ಲಿ ಪಂಚಾಮೃತ ಸೇವೆಗಳಾಗ್ತವೆ. ಅದರ ನಂತರ ಒಂಬತ್ತು ಕಾಲ ನಂತರ ಅರ್ಚನೆ ಅರ್ಚನೆಗಳು ಸ್ಟಾರ್ಟ್ ಆಗ್ತವೆ. ಅವಾಗ ನೀವು ಉಡಿ ಸೇವೆ, ಕುಂಕುಮಾರ್ಚನೆ ಸೇವೆ ಏನಾದ್ರೆ ಸೇವೆ ಇದ್ರೆ ಸೇವೆ ಮಾಡ್ಬೋದು. ಮೂಲಸ್ಥಾನಕ್ಕೆ ಅಮ್ಮನವ್ರಿಗೆ ಬಳೆ ಸೇವೆಗಳು ಮಾಡ್ಬೋದು. ನಿಮ್ದೇನೋ ಕೋರ್ಟ್ ವಿಚಾರ, ಜಮೀನು ವಿಚಾರ, ಸೈಟ್ ವಿಚಾರ, ಈ ಥರ ಏನು ವಿಚಾರಗಳಿದ್ರೆ ಕೆಳಗೆ ಭೂತನಾಥ ಸ್ವಾಮಿ ಟೆಂಪಲ್ ಇದೆ, ಅಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೆ. ಹ್ಮ್ ಈ ಥರ ಎಲ್ಲ.
ಓಕೆ, ಧನ್ಯವಾದಗಳು ಸ್ವಾಮಿಗಳೇ.
ಪದ್ಮಾವತಿ ಅಮ್ಮನವರ ದರ್ಶನ ಮುಗಿಸ್ಕೊಂಡು ಮುಂದೆ ಹೋದ್ಮೇಲೆ ನನಗೆ ಸಿಕ್ಕಿದ್ದು ಕ್ಷೇತ್ರಪಾಲ. ಈ ಕ್ಷೇತ್ರನೆಲ್ಲ ರಕ್ಷಿಸ್ತಾ ಇರೋರು ಈ ಕ್ಷೇತ್ರಪಾಲ. ಸೊ ಅವ್ರದ್ದು ನಮಿಸಿ ನಾನು ಮುಂದಕ್ಕೆ ಹೋದ್ಮೇಲೆ ಅಮ್ಮನವ್ರನ್ನ ಲಕ್ಕಿ ವೃಕ್ಷ ಸಿಕ್ತು. ಇಲ್ಲಿ ಇನ್ನೊಂದು ವಿಶೇಷತೆ ಏನಂದ್ರೆ, ನಿಮ್ಗೆ ಏನಾದ್ರು ನಾಗದೋಷ ಅಥವಾ ಬೇರೆ ದೋಷಗಳಿದ್ರೆ ಅದನ್ನ ಪರಿಹಾರ ಕೂಡ ಮಾಡ್ಕೊಡ್ತಾರೆ. ಅದಕ್ಕೋಸ್ಕರನೇ ಇಲ್ಲಿ ಮುಕ್ತಿನಾಗ ಸ್ವಾಮಿ ಅಂತ ಇದೆ. ಮುಕ್ತಿನಾಗ ಸ್ವಾಮಿ ಹತ್ರ ನೀವು ಬೇಡ್ಕೊಂಡು ನೀವು ಪರಿಹಾರಗಳ ಮಾಡ್ಕೋಬೋದು. ಅದಕ್ಕೋಸ್ಕರನೇ ನಿಮಗೆ ಕಚೇರಿಯಲ್ಲಿ ಅದಕ್ಕೆ ಬೇಕಾದ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಅದಕ್ಕೆ ಬೇಕಾದ ಪೂಜೆಗಳ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಆ ಕಚೇರಿ ಡೀಟೇಲ್ಸು ಹಾಗೂ ಅವ್ರ ಫೋನ್ ನಂಬರ್ ಮುಂದಿನ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ಇಲ್ಲಿ ತಾಯಿ ದರ್ಶನ ಮುಗಿಸ್ಕೊಂಡು ನೀವು ಮುಂದೆ ಮೂಲಗುಡಿಗೆ ಹೋಗ್ಬೋದು. ಮೂಲಗುಡಿ ತುಂಬ ಹತ್ರದಲ್ಲೇ ಇದೆ, ವಾಕಬಲ್ ಡಿಸ್ಟೆನ್ಸು. ಸೊ ಹಾಗಾಗಿ ನೀವು ವಾಕ್ ಮಾಡ್ಕೊಂಡು ಹೋಗ್ಬೋದು. ಅಲ್ಲಿ ಹೋದ್ರೆ ನಿಮಗೆ ತಾಯಿನ ನೀವು ಹುತ್ತದ ಮೇಲೆ ನೆಲೆಸಿರೋದನ್ನ ನೀವು ಕಾಣ್ಬೋದು. ತಾಯಿಗೆ ಕುಂಕುಮ ಹಾಗೂ ಬಳೆ ಅಂದ್ರೆ ತುಂಬ ಇಷ್ಟ ಇರೋದ್ರಿಂದ ಆ ಹುತ್ತದ ಸುತ್ತ ಅಥವಾ ಹುತ್ತದ ಮೇಲೆ ತುಂಬ ಬಳೆಗಳು ಹಾಗೂ ಕುಂಕುಮಗಳನ್ನ ಇಟ್ಟಿರ್ತಾರೆ. ಹುತ್ತದ ನಾಲ್ಕು ದಿಕ್ಕಿನಲ್ಲೂ ಕೂಡ ತಾಯಿ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಇಲ್ಲಿ ಭಕ್ತಾದಿಗಳು ಬಂದವರು ನಿಮಗೆ ಏನಾದ್ರು ಕೋರಿಕೆ ಇದ್ದರೆ ಅಥವಾ ಕೋರಿಕೆಗಳು ಆಲ್ರೆಡಿ ನೆರವೇರಿದ್ರೆ ಅವರು ಬಂದು ಇಲ್ಲಿ ಬಳೆ ಮತ್ತು ಕುಂಕುಮಗಳ ಕೊಟ್ಟು ತಾಯಿಗೆ ಪೂಜೆ ಸಲ್ಲಿಸಿ ಹೋಗ್ಬೋದು. ಈ ಸನ್ನಿಧಾನದಲ್ಲಿ ಇನ್ನೊಂದು ವಿಶೇಷತೆ ಏನಿದೆ ಅಂದರೆ, ಈ ಮೂಲಗುಡಿ ಪಕ್ಕದಲ್ಲೇ ಭೂತರಾಜ ಟೆಂಪಲ್ ಇದೆ. ಇಲ್ಲಿ ನಿಮ್ಗೆ ಏನಾದರೂ ಹರಕೆಗಳಿದ್ರೆ ಅಥವಾ ನಿಮಗೆ ಬಯಕೆಗಳಿದ್ರೆ ಅಥವಾ ನಿಮ್ಗೆ ಏನಾದ್ರು ಕೆಲಸಗಳಾಗಬೇಕಾಗಿದ್ರೆ ಅದನ್ನ ಪತ್ರದಲ್ಲಿ ಬರೆದ್ಬಿಟ್ಟು ಹರಕೆ ಉಂಡಿಲಿ ಹಾಕ್ಬಿಟ್ಟು ನೀವು ದೇವರಿಗೆ ಪೂಜೆ ಮಾಡಿ ಹೋಗ್ಬೋದು. ಸೊ ನಿಮ್ಮ ಹರಕೆಗಳಾದಮೇಲೆ ಬಂದು ನೀವು ಆ ದೇವರಿಗೆ ಬೇಕಾಗಿದ್ದು ಕುಂಬಳಕಾಯಿಲಿ ಸೇವೆ ಜಾಸ್ತಿ ಮಾಡ್ತಾರೆ. ಸೊ ಕುಂಬಳಕಾಯಿನ ಕೊಟ್ಟು ನೀವು ನಿಮ್ಮ ಸೇವೆನ ಸಲ್ಲಿಸ್ಬೋದು.
ಈ ಎಲ್ಲ ಗುಡಿಗಳನ್ನ ಮುಗಿಸ್ಕೊಂಡು ನೀವು ಮುಂದೆ ಬಂದರೆ ಜೈನ ತೀರ್ಥಂಕರ ಸ್ವಾಮಿಗಳದ್ದು ಮಂದಿರ ಇದೆ. ಅಲ್ಲಿ ನೀವು ಜ್ಞಾನ ಮಾಡ್ಬೋದು ಅಥವಾ ಕುತ್ಕೊಂಡು ನೀವು ಪ್ರಕೃತಿ ಸೌಂದರ್ಯ ಕೂಡ ಎಂಜಾಯ್ ಮಾಡ್ಬೋದು. ಈ ದೇವಸ್ಥಾನ ಕಾಡೊಳಗಡೆ ಇರೋದ್ರಿಂದ ನಿಮಗೆ ಪದ್ಮಾವತಿ ಪ್ರಸಾದ ಭೋಜನಾಲಯ ಕೂಡ ಇಲ್ಲೇ ಇದೆ. ಸೊ ಹಾಗಾಗಿ ನಿಮಗೆ ಬೆಳಗ್ಗೆ ತಿಂಡಿ ಒಂಬತ್ತು ಕಾಲಿಂದ ಹತ್ತುವರೆವರೆಗೂ ಸಿಗುತ್ತೆ. ಹಾಗೂ ಮಧ್ಯಾಹ್ನದ ಪ್ರಸಾದ ಹನ್ನೆರಡು ಕಾಲಿಂದ ಮೂರು ಗಂಟೆವರೆಗೂ ಸಿಗುತ್ತೆ. ಹಾಗೂ ಸಂಜೆ ಆರು ಗಂಟೆಯಿಂದ ಏಳು ಕಾಲವರೆಗೂ ಪ್ರಸಾದ ಸಿಗುತ್ತೆ. ನೀವು ಯಾರಾದರೂ ಹೋಗೋದಿದ್ರೆ ದೇವಸ್ಥಾನದ ಕಚೇರಿಗೆ ಫೋನ್ ಮಾಡಿ ಹೋಗ್ಬೋದು. ನಿಮಗೆ ಬೇಕಾಗಿರೋ ಸೇವೆಗಳ ಲಿಸ್ಟೆಲ್ಲ ಇಲ್ಲೇ ನಾನು ಹಾಕಿದ್ದೀನಿ, ಅದನ್ನು ನೋಡಿಕೊಂಡು ನೀವು ಹೋಗ್ಬೋದು. ಹಾಗೂ ಅಲ್ಲಿ ರೂಮ್ಗಳು ಕೂಡ ಕಟ್ತಾ ಇದ್ದಾರೆ ಈಗ. ಸೊ ಹಾಗಾಗಿ ನೀವು ಸ್ಟೇಯಿಂಗ್ ಕೂಡ ಮಾಡ್ಬೋದು, ಅಲ್ಲಿ ಉಳ್ಕೊಳ್ಳಿಕ್ಕೂ ಜಾಗ ಸಿಗುತ್ತೆ ಮುಂದಿನ ದಿನಗಳಲ್ಲಿ. ಈ ದೇವಸ್ಥಾನದ ಹತ್ತಿರದಲ್ಲಿ ಜೋಗ್ ಫಾಲ್ಸ್ ಕೂಡ ಇದೆ ಹಾಗೂ ಶರಾವತಿ ಡ್ಯಾಮ್ ಕೂಡ ಇದೆ. ಸೊ ನೀವು ಅಲ್ಲಿ ಹೋಗಿ ಅವೆಲ್ಲ ಪ್ಲೇಸ್ಗಳನ್ನೂ ಕೂಡ ನೋಡ್ಕೊಂಬರ್ಬೋದು. ಈ ಕ್ಷೇತ್ರಕ್ಕೆ ಆಲ್ರೆಡಿ ಯಾರಾದರೂ ಭೇಟಿ ಕೊಟ್ಟಿದ್ರೆ ನೀವು ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೂ ಏನಾದರೂ ಮಾಹಿತಿ ಶೇರ್ ಮಾಡಬೇಕು ಅಂದರೆ ಅದನ್ನೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thanks for watching.